ಆತ್ಮೀಯ ವಿದ್ಯಾರ್ಥಿಗಳೇ, ಇದು education dot in YouTube channel. ಇವತ್ತಿನ ಶಾರ್ಟ್ ವಿಡಿಯೋದಲ್ಲಿ ರೆಡಾಕ್ಸ್ ರಿಯಾಕ್ಷನ್ ಅಥವಾ ರೆಡಾಕ್ಸ್ ಕ್ರಿಯೆ ಅನ್ನೋ ಅಂದರೆ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣದಲ್ಲಿ ಬರ್ತಕ್ಕಂಥ ರೆಡಾಕ್ಸ್ ಕ್ರಿಯೆ ಅಥವಾ ರೆಡಾಕ್ಸ್ ರಿಯಾಕ್ಷನ್ ಅಂತಂದರೆ ಏನಂತ ತಿಳ್ಕೊಳ್ಳೋದಾದರೆ, ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣಗೊಂಡ್ರೆ ಇಂಥ ಕ್ರಿಯೆಯನ್ನು ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಂತೇಳಿ ಕರಿತೀವಿ. ಅಥವಾ ಇನ್ನೊಂದು ಅರ್ಥದಲ್ಲಿ ನಾವು ಹೇಳೋದಾದರೆ ಇದನ್ನು ರೆಡಾಕ್ಸ್ ರಿಯಾಕ್ಷನ್ ಅಂತೇಳಿ ಕರಿತೀವಿ. ಇಷ್ಟೇ ತಿಳ್ಕೊಳ್ಬೇಕು. ಯಾವುದೋ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿಕರ್ ಪ್ರತಿವರ್ತಕವು ಉತ್ಕರ್ಷಣಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣಗೊಂಡ್ರೆ ಅಂಥ ಒಂದು ರಿಯಾಕ್ಷನನ್ನು, ಅಂಥ ಒಂದು ಕ್ರಿಯೆಯನ್ನು ನಾವೆಂತ ಕರಿತೀವಿ ಅಂತಂದರೆ ಉತ್ಕರ್ಷಣ ಅಪಕರ್ಷಣ ಕ್ರಿಯೆ ಅಥವಾ ರೆಡಾಕ್ಸ್ ರಿಯಾಕ್ಷನ್ ಅಂತೇಳಿ ಕರಿತೀವಿ. ಉದಾಹರಣೆಗೆ ನೋಡೋದಾದರೆ C U O plus H two it gives to C U plus H two O. ಇಲ್ಲಿ ಏನಾಗಿದೆ ಅಂತ ಸಿ ಯು ಒ ಎನ್ನುವಂಥದ್ದು ಅಪಕರ್ಷಣ ಆಗಿ ಆಕ್ಸಿಜನನ್ನು ಕಳ್ಕೊಂಡಿದೆ. ಅಲ್ಲಿ ಎಚ್ ಟು ಅಂತಕ್ಕಂಥದ್ದು ಉತ್ಕರ್ಷಣ ಆಗಿ ಒಂದು ಆಕ್ಸಿಜನನ್ನು ಪಡೆದುಕೊಂಡಿದೆ. ಇದಕ್ಕೆ ನಾವು ರೆಡಾಕ್ಸ್ ರಿಯಾಕ್ಷನ್ ಅಂತೇಳಿ ಕರಿತೀವಿ. ಈ ಕ್ರಿಯೆಯಲ್ಲಿ ಈ ಕ್ರಿಯೆಯಲ್ಲಿ ಸಿ ಒ ಆಕ್ಸಿಜನನ್ನು ಕಳ್ಕೊಂಡು ಸಿ ಒ ಆಗಿ ಉತ್ಕರ್ಷಣಗೊಂಡಿದೆ ಅನ್ನುವಂಥ, ಅಪಕರ್ಷಣಗೊಂಡಿದೆ ಅನ್ನುವಂಥದ್ದು. ಹಾಗೆ ಎಚ್ ಟು ಒ ಇರ್ತಕ್ಕಂಥದ್ದು ಒಂದು ಪ್ರತಿವರ್ತಕ ಆದಂಥ ಸಿ ಒ ಒಂದು ಆಕ್ಸಿಜನನ್ನು ಕಳ್ಕೊಂಡು ಸಿ ಒ ಆಗಿ ಅಪಕರ್ಷಣಗೊಂಡಿದೆ. ಅದೇ ರೀತಿಯಾಗಿ ಇನ್ನೊಂದು ಪ್ರತಿವರ್ತಕವು ಎಚ್ ಟು ಆಕ್ಸಿಜನ್ ಪಡೆದುಕೊಂಡು ಎಚ್ ಟು ಒ ಆಗಿ ಉತ್ಕರ್ಷಣಗೊಂಡಿದೆ. ಈ ಒಂದು ಉದಾಹರಣೆಗಳನ್ನು ನಾವು ರೆಡಾಕ್ಸ್ ರಿಯಾಕ್ಷನ್ ಅಥವಾ ರೆಡಾಕ್ಸ್ ಕ್ರಿಯೆ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಆದ್ದರಿಂದ ಈ ಕ್ರಿಯೆಯಲ್ಲಿ ನಾವು ಏನಂತ ನೋಡ್ತೀವಿ ಅಂತಂದರೆ ಸಿ ಒ ಈ ಕ್ರಿಯೆಯಲ್ಲಿ ಸಿ ಒ ಅಪಕರ್ಷಣಗೊಂಡ ಪ್ರತಿವರ್ತಕವಾದರೆ ಎಚ್ ಟು ಅಂತಕ್ಕಂಥದ್ದು ಒಂದು ಉತ್ಕರ್ಷಣಗೊಂಡ ಪ್ರತಿವರ್ತಕ ಆಗಿದೆ ಅನ್ನುವಂಥದ್ದು. ಇದಕ್ಕೆ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಅಥವಾ ರಿಡಾಕ್ಸ್ ರಿಯಾಕ್ಷನ್ ಅಂತೇಳಿ ನಾವು ಕರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ಎರಡನೇ ಒಂದು ಉದಾಹರಣೆಯನ್ನು ನೋಡೋದಾದರೆ Z N O plus C zinc oxide Z N O plus C it gives to Z N plus C O. ಇಲ್ಲಿ ಅಪಕರ್ಷಣ ಮತ್ತು ಉತ್ಕರ್ಷಣವನ್ನು ನೋಡೋದಾದರೆ ಜೆಡ್ ಎನ್ ಒ ಇಲ್ಲಿ ಏನಾಗಿದೆ ಅಂತಂದರೆ ಈ ಜೆಡ್ ಎನ್ ಒ ಒಂದು ಆಕ್ಸಿಜನನ್ನು ಕಳೆದುಕೊಂಡು ಒಂದು ಆಕ್ಸಿಜನನ್ನು ಕಳೆದುಕೊಂಡು ಜೆಡ್ ಎನ್ ಆಗಿ ಪರಿವರ್ತನೆ ಆಗಿದೆ ಅನ್ನುವಂಥದ್ದು, ಒಂದು ಜೆಡ್ ಎನ್ ಆಗಿ ಅಪಕರ್ಷಣೆಗೊಂಡಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಈ ಜೆಡ್ ಎನ್ ಒ ಒಂದು ಆಕ್ಸಿಜನನ್ನು ಕಳೆದುಕೊಂಡು ಜೆಡ್ ಎನ್ ಆಗಿ ಅಪಕರ್ಷಣೆಗೊಂಡಿದೆ. ಹಾಗೆ ಸಿ ಅಂತಕ್ಕಂಥದ್ದು ಒಂದು ಆಕ್ಸಿಜನನ್ನು ಪಡೆದುಕೊಂಡು ಸಿ ಒ ಆಗಿ ಉತ್ಕರ್ಷಣವಾಗಿದೆ ಅನ್ನುವಂಥದ್ದು ತಿಳ್ಕೊಳ್ಬೇಕು. ಇಲ್ಲಿ ಏನಾಗಿದೆ, ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಆಗಿದೆ ಅಥವಾ ರೆಡಾಕ್ಸ್ ರಿಯಾಕ್ಷನ್ ಅಥವಾ ರೆಡಾಕ್ಸ್ ಕ್ರಿಯೆ ಆಗಿದೆ ಅನ್ನುವಂಥದ್ದು ಹೇಳಬೇಕು. ಆದ್ದರಿಂದ ಈ ಕ್ರಿಯೆಯಲ್ಲಿ ಜೆಡ್ ಎನ್ ಒ ಅಪಕರ್ಷಣಗೊಂಡ ಪ್ರತಿವರ್ತಕ ಆದರೆ ಸಿ ಉತ್ಕರ್ಷಣಗೊಂಡ ಪ್ರತಿವರ್ತಕ ಆಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲನ್ನು ನೋಡೋದಾದರೆ M N O two plus four H C L equals to M N C L two plus two H two O plus C L two. ಈ ಒಂದು ಕ್ರಿಯೆಯಲ್ಲಿ ಈ ಕ್ರಿಯೆಯಲ್ಲಿ ಎಮ್ ಎನ್ ಒ ಅಂತಕ್ಕಂಥದ್ದು ಅಪಕರ್ಷಣಗೊಂಡ ಪ್ರತಿವರ್ತಕ ಆದರೆ ಎಚ್ ಸಿ ಎಲ್ ಅನ್ನಕ ಅಂತಕ್ಕಂಥದ್ದು ಉತ್ಕರ್ಷಣಗೊಂಡಂತಹ ಒಂದು ಪ್ರತಿವರ್ತಕ ಆಗಿದೆ. ಈ ಒಂದು ಕ್ರಿಯೆಯಲ್ಲಿ ಎಮ್ ಎನ್ ಒ ಟು ಅಪಕರ್ಷಣಗೊಂಡು M L C L two ಆಗಿದೆ, ಮ್ಯಾಗ್ನೀಸಿಯಂ ಕ್ಲೋರೈಡ್ ಆಗಿದೆ, ಪ್ಲಸ್ ಎಚ್ ಸಿ ಎಲ್ ಅನ್ನು ಹಾಗೂ ಎಚ್ ಸಿ ಎಲ್ ಉತ್ಕರ್ಷಣಗೊಂಡು ಸಿ ಎಲ್ ಟು ಆಗಿದೆ ಅನ್ನುವಂಥದ್ದು. ಆದ್ದರಿಂದ ಈ ಕ್ರಿಯೆಯಲ್ಲಿ ಎಮ್ ಎನ್ ಒ ಟು ಅಪಕರ್ಷಣಗೊಂಡ ಪ್ರತಿವರ್ತಕ ಆದರೆ ಎಚ್ ಸಿ ಎಲ್ ಅಂತಕ್ಕಂಥದ್ದು ಉತ್ಕರ್ಷಣಗೊಂಡ ಪ್ರತಿ ಪ್ರತಿವರ್ತಕವಾಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಕೊಂಡು ನಿಮ್ಮ ಎಕ್ಸಾಮ್ನಲ್ಲಿ ರೆಡಾಕ್ಸ್ ರಿಯಾಕ್ಷನ್ ಅಥವಾ ಅಪಕರ್ಷಣ ಮತ್ತು ಉತ್ಕರ್ಷಣ ಕ್ರಿಯೆ ಎಂದರೆ ಏನಂತ ಕೇಳ್ತಾರೆ. ಇದನ್ನು ಈಸಿಯಾಗಿ ಬರೆದು ನೀವು ಪೂರ್ಣ ಅಂಕವನ್ನು ಪಡೆದುಕೊಳ್ಳಬಹುದಾಗಿದೆ.